ನಮಸ್ಕಾರ ವೀಕ್ಷಕರೇ. ಒಂದು ಸ್ಪೆಷಲ್ ಜಾಗ, ಈ ಜಾಗದ ಬಗ್ಗೆ ತುಂಬ ವಿಚಾರ ಐತೆ. ನಾನು ಅದರಲ್ಲಿ ಸ್ವಲ್ಪ ಮಾತ್ರ ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಇದು ಕುಣಿಗಲ್ ಹತ್ರ ಒಂದು ಜಾಗಕ್ಕೆ ಬಂದಿದ್ದೀವಿ. ಒಂದು ಮಹಾನ್ ವ್ಯಕ್ತಿ ಇಲ್ಲೊಬ್ಬರು ಬಾಳಿ ಬದುಕಿ, ಅವರು ಈಗ ಪ್ರೆಸೆಂಟ್ ಇಲ್ಲ, ಬಟ್ ಆದರೂ ಅವ್ರದ್ದು ಎನರ್ಜಿ ಈ ಜಾಗದಲ್ಲಿದೆ. ಸೊ swamy venkatappa ಅಂತೇಳಿ ಅವರು. ಸೊ ಅವ್ರ ಬಗ್ಗೆ ನಾನು ಬರ್ತಾ ಬರ್ತಾ ಹೆಚ್ಚಾಗಿ ವಿಚಾರ ತಿಳಿಸ್ತಾ ಹೋಗ್ತೀನಿ. ಸೊ ಅವರ ಸ ಮಗಳಾಗಬೇಕಲ್ಲ ಮೇಡಮ್, ಅವರ ಸ್ವಂತ ಮಗಳು.
ಮಗಳು ಸರ್.
ಬಟ್ ಅವ್ರ ವಿಚಾರನ ಒಂದು ಸ್ವಲ್ಪ ಇವ್ರ ಕಡೆಯಿಂದ ಕಲೆಕ್ಟ್ ಮಾಡ್ತೀನಿ. ಅದಾದಮೇಲೆ ಇನ್ನೂ ತುಂಬ ಬೇರೆ ಬೇರೆಯವ್ರ ಜೊತೆ ಅಂದರೆ ಅವ್ರ ವಿಚಾರನ ನಾನು ಮಾತಾಡ್ತೀನಿ. ಅಮ್ಮ ನಮಸ್ಕಾರ.
ನಮಸ್ಕಾರ ಸರ್.
ಮೊದಲಾಗಿ ನಿಮ್ಮ ಪರಿಚಯ ಮಾಡಿಕೊಡಿ, ನಿಮ್ಮ ಹೆಸರು, ನಿಮ್ಮ ವಿಚಾರ ತಿಳಿಸ್ಬಿಡಿ ಫಸ್ಟು.
ಸರ್, ನಾನು ನಮ್ಮ ತಂದೆ ಹೆಸರು ವೆಂಕಟಪ್ಪನವರು, ನಮ್ಮ ತಾಯಿ ಗೌರಮ್ಮನವರು.
ಹ್ಞೂ
ನಮ್ಮ ತಂದೆಯವರು ಹುಟ್ಟಿದ್ದು ಮಡಕೆಹಳ್ಳಿ, ಮ ಗೌರಮ್ಮನವರು ಬೆಂಗಳೂರಿಗೆ ಹೋಗಿ ಒಂದು ಹತ್ತು ವರ್ಷ ಇದ್ದರು.
ಹ್ಞೂ ಹ್ಞೂ
ಆಮೇಲೆ ಬಂದು ಇಲ್ಲಿ ಶ್ರೀ ಸದಾನಂದ ಆಶ್ರಮ ಅಂತ ಅಂದ್ಬಿಟ್ಟು ಒಂದು ಆಶ್ರಮ ಮಾಡಬೇಕು ಅಂತ ಇಲ್ಲಿ ಸೇರಿಕೊಂಡ್ರು.
ಹ್ಞೂ ಹ್ಞೂ
ಒಂದು ನಾಲ್ಕು ವರ್ಷ ಶಾಲೆ ಮಾಡಿದ್ರು.
ಹ್ಞೂ
ಆಮೇಲೆ ಅವರು ಮುಂಚಿತವಾಗಿ ಅವ್ರಿಗೆ ಆಯುಸ್ ನನಗಿಷ್ಟೇ ಅಂತ ಗೊತ್ತಿತ್ತು ಅವ್ರಿಗೆ.
ಹ್ಞೂ ಹ್ಞೂ
ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನೆಲಮಾಳಿಗೆ ಮಾಡಿಕೊಂಡ್ರು.
ಬ್ರೀಫಾಗಿ
ನೆಲಮಾಳಿಗೆ ಅಂದರೆ ಅವರು ಜೀವ ಸಮಾಧಿ ಆಗೋದಕ್ಕೆ.
ನೆಲಮಾಳಿಗೆ ಅಂದರೆ ಜೀವ ಸಮಾಧಿ ಮಾಡ್ಕೊಳ್ಳೋಕೆ ಅಂತ ಮಾಡಿಕೊಂಡ್ರು.
ಹ್ಞೂ ಹ್ಞೂ
ಆಮೇಲೆ ಎಂಬತ್ತೆರಡು ಹದಿನಾರು ಏಳು ಎಂಬತ್ತೆರಡರಲ್ಲಿ ಬೆಳಗ್ಗೆ ಒಂಬತ್ತು ಹದಿನೈದರಲ್ಲಿ ಅವರು ತೀರ್ಕೊಂಡ್ರು ಸರ್.
ಹ್ಞೂ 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 ಅಂದರೆ ಅವರು ರೆಡಿ ಮಾಡ್ಕೊಂಡು ಆಮೇಲೆ ಅವರು.
ಹೌದು ಸರ್.
ಇಲ್ಲ ಇಲ್ಲ, ಅದು ಹೆಂಗಂದರೆ ಅವರು ಆ್ಯಕ್ಚುಲಾಗಿ ಜೀವ ಸಮಾಧಿ ಆಗಬೇಕಂತ ಅವರ ಅಪ್ಪಣೆ ಇತ್ತು.
ಹಾಂ ಸರ್. ಹ್ಞೂ ಬನ್ನಿ. ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ರೆಡಿ ಮಾಡಿದ್ರು, ಟೈಮ್ ಎಲ್ಲ ಕೊಟ್ಟಿದ್ರು. ಬಟ್ ಇಲ್ಲಿರೋ ಜನಗಳು ಏನು ಮಾಡಿದ್ರು, ಆ ಥರ ಮಾಡಬಾರ್ದು ಅಂತ ಅಡ್ಡ ಮಾಡಿದ್ರು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಇವರು ಇವ್ರಿಗೆ
ಜನಸಂಖ್ಯೆ ಕಮ್ಮಿ, ನಮ್ಮ
ಹ್ಞೂ
ಜನಸಂಖ್ಯೆ ಕಮ್ಮಿ, ಪ್ರಾಬ್ಲಮ್ಮು, ಸೈಕಲಾಜಿಕಲಿ ಅವರು ಬೇರೆ ಥರ
ಭಾವ ನಮ್ಮ ಅಕ್ಕ ನಾವು ಮಾತ್ರ ಇದ್ದೀವಿ.
ಓಕೆ.
ಭಾವನೆ ಮಾಡಿಕೊಂಡು ಅಡ್ಡ ಬಂದರು.
ಹಾಂ ಹಾಂ ಓಕೆ.
ಅದಕ್ಕೆ ಅವ್ರೇನು ಹೇಳಿದ್ರು, ಸರಿ ನಾವು ಬೇರೆ ಥರ ಮಾಡೋಣ ಅಂತ ಅವ್ರು ಕೂತ್ಕೊಂಡು ಜಪ ಮಾಡುವಾಗ ಜಪ ನಿಂತೋಯ್ತು,
ಹ್ಞೂ ಹ್ಞೂ ಹ್ಞೂ
ಆಗ ಅವ್ರದ್ದು ಇದು ಮಾಡಿದರು ಇಲ್ಲಿ ನೆಲಮಾಳಿಗೆಯಲ್ಲಿ ಸರ್.
ಬಿಟ್ಬಿಟ್ರು ಅವ್ರಿಗೆ ದೇಹನ.
ಅಂದರೆ ಇಚ್ಛಾ ಮರಣ ಅನ್ನೋ ಥರ ಆಯ್ತು ಇದು.
ಹೌದು ಸರ್.
ಆಯ್ತು, ಅದನ್ನು ಅವರು ಬೇರೆ ಥರ ಕನ್ವರ್ಟ್ ಮಾಡಿದ್ರು ಅಷ್ಟೇ.
ಓಕೆ ಓಕೆ.
ಅವ್ರಿಗೆ ಅವ್ರ ಇಚ್ಛೆ ಮರಣ ಅಂತ ಬಿಟ್ಟರು ಅವರು.
ಹಾಂ.
ಆಮೇಲೆ ಈ ಥರ ಆಯಿತು.
ಸೊ ವಿಚಾರ ತುಂಬ ಇಂಟ್ರೆಸ್ಟ್ ಐತೆ ಅದನ್ನು.
ಅವರು ಡಿಸೈಡ್ ಮಾಡಿದರು ಯಾವ ಟೈಮ್ಗೆ ಯಾವ
ಹಾಂ ಸರ್.
ಹ್ಞೂ
ಡೇಗೆ ನಾನು ಹೋಗ್ಬೇಕಂತ ಇವ್ರಿಗೆ ಹೇಳಿದರು.
ಹಾಂ.
ಹೌದು ಸರ್.
ಹ್ಞೂ ಹ್ಞೂ
ಇವರೆಲ್ಲ ಇಲ್ಲಿ ಸೇರಿಕೊಂಡು ಅಡ್ಡ ಮಾಡಿದ್ರು.
ಹ್ಞೂ
ಅವರು ನಾರ್ಮಲ್ ಆಗಿ ಇದು ಮಾಡಿದ್ರು.
ಸೊ ಮೇಡಮ್, ಈಗ ನಾನು ಸರ್ ಜೊತೆಯಲ್ಲಿ ಮತ್ತೆ ಅವ್ರ ವಿಚಾರ ಮಾತಾಡಿಸ್ತೀನಿ ವೀಕ್ಷಕರೇ.
ಸರಿ,
ಈಗ ಮೇಡಮ್ ಅವ್ರ ಜೊತೆ, ಮೇಡಮ್ ಈಗ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ನಾವು ಮಾತಾಡೋಣ, ತುಂಬ ವಿಸ್ತಾರವಾಗಿ ಹೋದಾಗ ತುಂಬ ಕಡಿಮೆ ರೀಚ್ ಆಗುತ್ತೆ.
ಆಯ್ತು ಸರ್. ತುಂಬ ಹೌದು ಸರ್, ಹೌದು.
ಈ ಜಾಗದ್ದೊಂದು ಮಹಿಮೆ, ಇಲ್ಲಿ ಒಂದು ದೇವ್ರದ್ದೊಂದು ಯಾವ ಥರ ವಿಗ್ರಹ ಶುರು ಆಯಿತು, ಆಮೇಲೆ ಸಾ ಗುರುಗಳು ಇದ್ದಾಗ ಈ ಜಾಗನ ಅವರು ಏನಕ್ಕೆ ಅವರು ಒಂದು ಪ್ರೇರಣೆ ಇಟ್ಕೊಂಡು ಇಲ್ಲಿ ಸುಮಾರು ಒಂದಷ್ಟು ಬದಲಾವಣೆಗಳು ಮಾಡಿಟ್ಟಿದ್ದಾರೆ, ಅದನ್ನು ನಮ್ಮ ವೀಕ್ಷಕರಿಗೆ ತೋರಿಸ್ತೀನಿ ಮುಂದೆ.
ಹ್ಞೂ ಸರ್, ಹೌದು ಸರ್.
ಈ ಜಾಗದ ಮಹಿಮೆ, ಇಲ್ಲಿಗೆ ಬಂದಿದ್ದು, ಇಲ್ಲಿಂದ ಏನೆಲ್ಲ ಒಂದು ವಿಚಾರ ಐತೆ ತಿಳಿಸಿ ಮೇಡಮ್.
ಸರ್, ಮಡ್ಕಳ್ಳಿಯಿಂದ ಇಲ್ಲಿಗೆ ಬಂದು ದೇವಿಯವ್ರ ಆರಾಧಕರು.
ಹ್ಞೂ
ದೇವಿ ಸಂಕಲ್ಪದಿಂದ ನೀನು ಇಲ್ಲಿರೋದು ಬೇಡ, ನಿನ್ಗೆ ಅವಸಾನ ಕಾಲ ಪ್ರಾಪ್ತಿಯಾಗಿದೆ, ನೀನು ಬೇರೆ ಜಾಗಕ್ಕೆ ಹೋಗಿ ಅಂತ ಹೇಳ್ದಂಗಾಯ್ತು ಅವ್ರಿಗೆ.
ಹ್ಞೂ ಹ್ಞೂ
ಆವಾಗ ಏನು ಮಾಡಿದ್ರು, ಇಲ್ಲಿ ಗುನ್ನಾಗ್ರೆ ಹತ್ರ ಬಂದು ಜಮೀನು ತೊಗೊಂಡ್ರು.
ಹ್ಞೂ
ಜಮೀನು ತೊಗೊಂಡು ಇಲ್ಲಿನ ಮಕ್ಕಳಿಗೆ ವಿದ್ಯಾಭ್ಯಾಸ ಇರಲಿಲ್ಲ ಅವಾಗ, ತುಂಬ ದೂರ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹದಿನೈದು ಕಿಲೋಮೀಟ್ರ್ ಕುಣಿಗಲ್ಗೆ ಹೋಗ್ಬೇಕಾಯ್ತು.
ಹ್ಞೂ
ಆವಾಗ ಏನು ಮಾಡೋದು, ಈ ಪುಟ್ಟ ಗ್ರಾಮದಲ್ಲಿ ಯಾವುದಾದ್ರೂ ಒಂದು ಸ್ಕೂಲ್ ಮಾಡಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಸದಾನಂದ ಸೇವಾಶ್ರಮ ಟ್ರಸ್ಟ್ ಅಂತ ಮಾಡಿಬಿಟ್ಟು ವಿದ್ಯಾಪೀಠ ಅಂತ ಮಾಡಿ ಸದಾನಂದ ಆಶ್ರಮ ಪ್ರೈಮರಿ ಸ್ಕೂಲ್ ತೆಗೆದ್ರು ಸರ್.
ಹ್ಞೂ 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 ಓಕೆ.
ಪ್ರೈಮರಿ ಸ್ಕೂಲ್ ತೆಗೆದ್ರು. ಅವ್ರು ಇಲ್ಲಿ ಬರಬೇಕಾದ್ರೆ ಏನಿರಲಿಲ್ಲ, ಒಂದು ಶೆಡ್ ಇತ್ತು, ಏನು ತೆಂಗಿನ ಗರಿಯಿಂದ ಹಾಕ್ತಾರಲ್ಲ, ಸೋಗೆ ಗರಿಯಿಂದ ಒಂದು ಶೆಡ್ಡು, ಒಂದು ಪೂಜಾ ರೂಮ್ ಅಂತ ಇತ್ತು ಸರ್ ಅಲ್ಲಿ.
ಹ್ಞೂ ಹೌದು ಹೌದು. ಹ್ಞೂ
ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಅದು ಸ್ಕೂಲ್ ನಾಲ್ಕು ವರ್ಷ ಮಾಡಿದ್ರು, ಅಷ್ಟರೊಳಗೆ ಅವ್ರು ತೀರ್ಕೊಂಡ್ರು. ಆಮೇಲೆ ಇಲ್ಲಿ ದೇವಸ್ಥಾನ ಏನೂ ಇರಲಿಲ್ಲ ಸರ್, ಅವ್ರು ಇವ ಇರುವಾಗ ದೇವಸ್ಥಾನ ಇರಲಿಲ್ಲ.
ಹ್ಞೂ
ಇದು ಈ ದೇವಸ್ಥಾನ ಹೇಗಾಯಿತು ಅಂತಂದರೆ, ಅವರ ಒಬ್ಬರು ಶಿಷ್ಯ, ಅವರು ಅವ್ರ ತಾಯಿಗೆ ಗರ್ಭಕೋಶದ ಕ್ಯಾನ್ಸರ್ ಆಗಿತ್ತು.
ಹ್ಞೂ
ಕ್ಯಾನ್ಸರ್ ಆದಾಗ ನಮ್ಮ ತ ಅವ್ರ ತ ಅಕ್ಕ ತಂಗಿ ತಮ್ಮ ಎಲ್ಲ ಅಣ್ಣ ಎಲ್ಲ ಫಾರಿನಲ್ಲಿ ಇದ್ರು ಸರ್.
ಹ್ಞೂ ಹ್ಞೂ
ಫಾರಿನಲ್ಲಿ ಇದ್ದಾಗ ಈಗ ನಮ್ಮ ತಾಯಿ ಹೋಗೋ ಸಮಯದಲ್ಲಿ ಅಣ್ಣ ಮತ್ತು ಅಕ್ಕ ಎಲ್ಲ ಒಟ್ಟಿಗೆ ಕೂಡಬೇಕು, ವೀಸಾ ಎಲ್ಲ ತಗೋಬೇಕು, ಹೇಗೆ ತಗೊಳ್ಳೋದು ಅಂದ್ಬಿಟ್ಟು ಯೋಚನೆ ಮಾಡಿ, ನಿಜವಾದ ನನ್ನ ಗುರುಗಳು ನೀವಾಗಿದ್ದರೆ ಎಲ್ಲರನ್ನೂ ಒಟ್ಟುಗೂಡಿಸಿ ನಮ್ಮ ತಾಯಿಯವರು ಜೀವ ಕಾಯ ಅಳಿಬೇಕಾದ್ರೆ ಯಾವ ಒಂದು ನೋವಿಲ್ದಲೆ ಶ್ರೀರಾಮನಾಮ ಸ್ಮರಣೆ ಮಾಡ್ಕೊಂಡು ಅವ್ರು ಪ್ರಾಣ ಮಾಡಬೇಕು, ಪ್ರಾಣ ಬಿಡಬೇಕು.
ಹ್ಞೂ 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 ಹ್ಞೂ
ಆಗ ನಾನು ನಂಬಿದ್ದಕ್ಕೆ ನೀವು ನಿಜವಾದ ಗುರುಗಳು ಅಂತ ಅನ್ಕೋತೀವಿ ಅಂದ್ಬಿಟ್ಟು ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡ್ರು.
ಓಕೆ.
ಆ ಸಂಕಲ್ಪ ಮಾಡಿದ ತಕ್ಷಣ ಅದು ಹೇಗಾಯ್ತೋ ಏನೋ ಗೊತ್ತಿಲ್ಲ, ಅವ್ರ ಅಕ್ಕ ಅಣ್ಣ ಎಲ್ಲರೂ ಫಾರಿನಿಂದ ಬಂದರು.
ಹ್ಞೂ ಹ್ಞೂ
ಬಂದು ಅದೇ ದಿನ ಕೇಳಿದ್ರಂತೆ, ಅಮ್ಮ ನಿಮ್ಗೇನಾದರೂ ನೋವಿದೆಯಾ ಅಥವಾ ಏನಾದರೂ ಸಂಕಟ ಆಗ್ತಾ ಇದೆಯಾ ಅಥವಾ ಏನಾದರೂ ಹೇಳ್ಬೇಕಂತ.
ಹ್ಞೂ
ಇಲ್ಲಪ್ಪ, ವಿಷ್ಣು ವಿಷ್ಣು ಸಹಸ್ರನಾಮ ನೀನು ಸ್ವಲ್ಪ ಪಾರಾಯಣ ಮಾಡು, ನಾನು ಇನ್ನೇನು ಸ್ವಲ್ಪ ಸಮಯದಲ್ಲಿ ನಾನು ಪ್ರಾಣತ್ಯಾಗ ಮಾಡ್ತೀನಿ ಅಂದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಸರಿ, ಹಾಗಂದಮೇಲೆ ಅವರು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಾಯಿದ್ರು. ಆಮೇಲೆ ಜೈರಾಮ ಶ್ರೀರಾಮ ಅಂತ ಹೇಳಿದ ತಕ್ಷಣ ನನಗೇನು ನೋವಿಲ್ಲಪ್ಪ, ಇವಾಗ ನಾನು ಹೋಗ್ತಾ ಇದ್ದೀನಿ ಅಂತ ಒಂದು ಕ್ಷಣ ಅಂದು ಕೆಳಗಡೆ ಮಲಗಿದ್ರು.
ಓಕೆ.
ಆಗ ಅವ್ರು ಏನಂದ್ಕೊಂಡ್ರು, ನನಗೆ ನಿಜವಾದ ಗುರು ನೀನೇ, ನೀವೇ, ನಿಮ್ಮ ಹೆಸರಲ್ಲಿ ನಾನು ದೇವಸ್ಥಾನ ಕಟ್ಟಿಸ್ತೀನಿ ಅಂತ ಮೊದಲೇ ಸಂಕಲ್ಪ ಮಾಡ್ಕೊಂಡಾಗ ಆ ಉದ್ದೇಶಕ್ಕೆ ಇದನ್ನು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ದೇವಸ್ಥಾನ ಮಾಡಿದ್ದು ಸರ್.
ಹಾಂ ಹಾಂ ಹಾಂ. ಹ್ಞೂ ಓಕೆ ಮೇಡಮ್, ಈಗ ಮೂಲ ಇದರಲ್ಲಿ ಶಕ್ತಿ ದೇವರು, ಈಗ ಲಿಂಗ ನಾವು ಕಣ್ಣು ಕಾಣಿಸುತ್ತೆ, ಬಟ್ ಇದ್ರ ಹಿಂದೆನೂ ಒಂದು ಮೂಲ ದೇವರು ಇದೆ ಅಂತೇಳಿ.
ಹ್ಞೂ ಹೌದು ಹೌದು ಸರ್, ಮಹಾಕಾಳಿ
ಸೊ ಈ ವಿಚಾರ ಈ ವಿಚಾರದ ಬಗ್ಗೆ ಯಾವ ಥರ ಕಾಳಿದೇವಿ ಇಲ್ಲಿಗೆ ಬಂದಿದ್ದಾರೆ?
ಸರ್. ಮಹಾಕಾಳಿ ನಮ್ಮ ತಂದೆಯವ್ರು ಪೂಜೆ ಮಾಡ್ತಾಯಿದ್ರು.
ಹ್ಞೂ
ಎಪ್ಪತ್ತ್ಮೂರರಲ್ಲಿ ಅವ್ರಿಗೂ ಆತ್ಮನಾತ್ಮ ಸಾಕ್ಷಾತ್ಕಾರ ಆಯಿತು.
ಹ್ಞೂ
ಆವಾಗ ಅವರು ಫಾರಿನವರೊಬ್ಬರು ಗ್ರೇಸಿಯಾ ಮತ್ತು ಗೇಬಿಯಾ ಅಂದ್ಬಿಟ್ಟು ಅವರು ಅದನ್ನು ನಮ್ಮ ಭಾರತಕ್ಕೆ ಬಂದಾಗ ಹೆಸರು ಬದಲಾವಣೆ ಮಾಡಿಕೊಂಡ್ರು, ಸನ್ಯಾಸತ್ವ
ಹ್ಞೂ
kaali ಭಗವಾನಂದ ಅಂತ
ತಗೊಂಡು kaali ಬಗ್ ಬಾಬಾ
ಹ್ಞೂ
kaali
ಜಯದೇವಿ ಎರಡು ನಾಮ ಇಟ್ಕೊಂಡ್ರು ಅವರು. ಅವ್ರ ಹೆಸರು ಗ್ರೇಸಿ ಮತ್ತು ಅವಳ ಫ್ರೆಂಡು ಗೇಬಿಯಾ ಅಂದ್ಬಿಟ್ಟು.
ಓಕೆ. ಹ್ಞೂ ಹ್ಞೂ
ಅವ್ರೇನು ಮಾಡೋದು, ನಮ್ಮ ಭಾರತಕ್ಕೆ ಬಂದಾಗ ನಮ್ಮ ತಂದೆಯವ್ರ ಪರಿಚಯ ಆಯಿತು.
ಹ್ಞೂ
ಪರಿಚಯ ಆದಾಗ ಅನಾ ಸನಾತನ ಧರ್ಮದ ಬಗ್ಗೆ ತುಂಬ ಅವ್ರಿಗೆ ಒಲವು ಜಾಸ್ತಿ ಇತ್ತು.
ಹ್ಞೂ
ಆವಾಗ ಅವರು ಮಹಾಕಾಳಿ ಪೂಜೆ ಮಾಡ್ತಾಯಿದ್ರು.
ಹ್ಞೂ
ನಮ್ಮ ತಂದೆಯವ್ರ ಜೊತೆ ಮಾತಾಡ್ತಾಯಿದ್ರು. ಇಂಗ್ಲೀಷ್ ಬರ್ತಿರ್ಲಿಲ್ಲ ನಮ್ಮ ತಂದೆಗೆ, ಸಂಸ್ಕೃತ ಮಾತಾಡೋರು ಸ್ವಲ್ಪ ಸ್ವಲ್ಪ ನಮ್ಮ ತಂದೆಯವರು.
ಓಕೆ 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 ಹಾಂ.
ಆವಾಗ ಅವ್ರೇನು ಮಾಡಿದ್ರು, ಇದನ್ನು ನಾನು ಇಟ್ಕೊಳ್ಳೋಕ್ಕಾಗ್ತಾ ಇಲ್ಲ, ಈ ಪೂಜೆ ನಾನು ಮಾಡೋಕ್ಕಾಗ್ತಾ ಇಲ್ಲಪ್ಪ, ಅದಕ್ಕೋಸ್ಕರ ನಾನು ಸ್ವಾಮೀಜಿಯವರು ನಿಮಗೆ ಈ ವಿಗ್ರಹ ನಾನು ಕೊಡ್ತೀನಿ, ಇದು ತುಂಬ ಶಕ್ತಿ ದೇವತೆ, ನನ್ನ ಕೈಲಿ ಆಗಲ್ಲ ಅಂತಂದಾಗ ಸರಿ ಆಯ್ತಪ್ಪ ಕೊಡಿ ನಾನು ಮಾಡ್ತೀನಿ ಅಂದ್ಬಿಟ್ಟು ಅದು ಮೂಲ ವಿಗ್ರಹ ಮಹಾಕಾಳಿ ಇದೆ, ಅದನ್ನು ಪೂಜೆ ಮಾಡ್ತಾಯಿದ್ರು ನಮ್ಮ ತಂದೆಯವರು.
ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ಅದು ಬಂದು ಇವಾಗ ನಾವೇ ಮಾಡ್ತಾ ಇದ್ದೀವಿ ಸರ್ ಅದು. ಹ್ಞೂ
ಅಂದರೆ ತಂದೆಯವ್ರಿಗೆ kaali ಒಲ್ದಿದ್ರು.
ಹೌದು ಸರ್, ಮುಂಚೆನೇ ಮಾತಾಡ್ತಾಯಿದ್ರು ಸರ್ ಅವರು ಸಾವಿರದ
ಹಾಂ ಹಾಂ. ಸೊ ಇದೇ ತಾಯಿ.
ಹೌದು ಸರ್,
ಸೊ ಇದು ವಿಗ್ರಹ, ಯಾಕಂದರೆ ಇದು ಸ್ಪೆಷಲ್, ನಾವೆಲ್ಲೂ ಈ ಥರದ್ದು ನೋಡೋದಕ್ಕೆ ಸಾಧ್ಯ ಕಮ್ಮಿ ಇದೆ.
ಹೌದು ಸರ್, ಹೌದು ಸರ್, ಸತ್ಯ ಸರ್, ಹಾಲಕ್ಕಿ ಸಕುನೂ ಆಗ್ತಾಯಿದೆ.
ಹಾಂ ಹಾಂ. ಸೊ ನಮ್ಮ ಕ್ಯಾಮ್ರಾದಲ್ಲಿ ನೋಡ್ಬೋದು. ಹತ್ರ ನೀವೇ ಬನ್ನಿ ಒಂದು ಆ ವಿಗ್ರಹನ ತೋರಿಸಿ ನೀಟಾಗಿ. ಸೊ ಇದು kaali ಶಿವನ್ನ ತುಳಿದಿರೋ ಥರದ್ದೊಂದು
ಹೌದು ಸರ್,
ಇಲ್ಲ, ಅದು ಬೇರೆ ಕತೆ, ಅದು ಅದು
ವಿಗ್ರಹ ಅಲ್ವಾ?
ಹೌದು ಸರ್,
ಅದು ಒಂದು
ಕಥೆನಲ್ಲಿದೆ.
ತುಂಬ
ರೀಸನ್ ಇದೆ, ಅದು
ಹಾಂ
ಸ್ಟೋರಿ ಸರ್ ಅವ್ರದ್ದು.
ಆಮೇಲೆ ಹೇಳೋಣ, ಅದು ಬೇಕಾಗಿಲ್ಲ ನಮಗೆ.
ಹಾಂ ಸರ್.
ಹ್ಞೂ
ಓಕೆ.
ಈ ವಿಗ್ರಹ ಸ್ವಾಮಿ kaali ಭಗವಾನಂದ ಇಟ್ಕೊಂಡಿದ್ರು.
ಹ್ಞೂ
ಈ ಅಮ್ಮ ಆಕೆಗೆ ಮಾತಾಡ್ತಾ ಇದ್ರು.
ಹಾಂ,
ನಮ್ಮ ತಂದೆಯವ್ರ ಜೊತೆ.
ನಾವಿವಾಗ ಹೆಂಗೆ ಮಾತಾಡ್ತಾ ಇದ್ರು ತಂದೆಯವ್ರ ಜ swamy venkatappa ಅವ್ರ ಹತ್ರ, kaali ಭಗವಾನ್ ಹತ್ರ ಇವರೇ ಆ ದುಡ್ಡು ಕೊಡ್ತಾಯಿದ್ರು ಬ kaali ಭಗವಾನ್ ಅಂತಗೆ.
ಹೌದಾ? ಹ್ಞೂ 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 ಓಕೆ. ಹ್ಞೂ.
ಎಷ್ಟು ಬೇಕೋ ಆವತ್ತಿನ ದಿವಸ ಅಷ್ಟು ಖರ್ಚಿಗೆ.
ಸೊ ಇದೊಂದು ವಿಚಾರ ನೀವು ಬರಬೇಕಾದ್ರೆ ತಿಳಿಸಿತಾ ಇದ್ರ ಬಗ್ಗೆ ನೀವು ಹೇಳ್ತಾ ಇದ್ರಿ ಸರ್.
ಹೌದು ಸರ್,
ಇದೊಂದು ಯಾಕಂದರೆ ವೀಕ್ಷಕರೇ, ಈಗ ಆವತ್ತಿನ ದಿನದಲ್ಲಿ ಸಾರಿಗೆ ಅಂದರೆ ಗುರುಗಳಿಗೆ, venkatappa
ಇಲ್ಲ,
ಹೌದು ಸರ್,
ಗುರುಗಳಿಗೆ ಎಷ್ಟು ದಿನದ ಆವತ್ತಿನ ದಿನದ ಖರ್ಚಾಗ್ತಾ ಇತ್ತು ಅಷ್ಟು ದುಡ್ಡನ್ನು ತಾಯಿ ಬಂದು ಯಾವುದೋ ಒಂದು ರೂಪದಲ್ಲಿ ಕೊಡ್ತಾಯಿದ್ರು.
ರೂಪಲ್ಲಿ ಕೊಡ್ತಾಯಿದ್ರು ಸರ್.
ಅಷ್ಟೇ ದುಡ್ಡು ಖರ್ಚಾಗ್ತಾ ಇತ್ತು ಅವ್ರದ್ದು ಆವತ್ತಿನ ದಿನಕ್ಕೆ. ಮಾ ಇದು ಆ ವಿಚಾರದ ಬಗ್ಗೆ ನೀವು ತಿಳಿಸಿ.
ಸರ್ ಇದು ನಮ್ಮ ತಂದೆಯವ್ರಿಗೂ ಹೇಗೆ ಮಾಡ್ತಿದ್ರು ಅಂತಂದರೆ, ಮಲ್ಲೇಶ್ವರ ಹದಿಮೂರನೇ ಕ್ರಾಸಲ್ಲಿ ಹೂ ಕಟ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಹೂ ಕಟ್ಟಿದ್ರು ಕೂಡ ಎರಡು ರೂಪಾಯಿ ಮೂರು ರೂಪಾಯಿ ಕಲೆಕ್ಷನ್ ಆಗ್ತಿರ್ಲಿಲ್ಲ ಅವಾಗೆಲ್ಲ. ಒಂದು ಮೂರು ವರ್ಷ ನಾಲ್ಕು ವರ್ಷ ಮಕ್ಕಳು ನಾವು, ಕಲೆಕ್ಟ್ ಆಗ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ಏನಪ್ಪ ಮಾಡೋದು ಇವಾಗ ಜೀವನ ಹೇಗೆ ಮಾಡೋದು ಅಂತಂದಾಗ ಯಾವುದೋ ರೀತಿಲಿ ನಮ್ಮ ತಾಯಿಯವ್ರು ಕೇಳೋರು, ಏನಪ್ಪ ಮಾಡೋದು ಸಂಜೆಗೆ ಏನೂ ಇಲ್ಲ ಅಂದರೆ ಆ ದೇವಿ ಏನೋ ಒಂದು ಕೊಡ್ತಾಳೆ ಬಿಡು ಅನ್ನೋರು.
ಹ್ಞೂ
ಆ ಟೈಮಲ್ಲಿ ಏನು ಸಿಗುತ್ತೆ ಅದು ಸರ್, ಅನ್ನ ಸಾರು ಆಗ್ಬೋದು ಅಥವಾ ಅರ್ಧ ಪೌಂಡ್ ಬ್ರೆಡ್ ಆಗ್ಬೋದು, ಒಂದು ಲೋಟ ಕಾಫಿ ಏನಿರುತ್ತೋ ಅದನ್ನು ಮಾಡ್ತವೆ. ಯಾವತ್ತೂ ಊಟಕ್ಕೆ ಏನು ಅಂದಾಗ ಮನೆ ಕಡೆ ತುಂಬ ತೊಂದರೆ, ಏನು ಮಾಡೋದಪ್ಪ ಅಂದರೆ ಆ ಕ್ಷಣದಲ್ಲಿ ಆ ದೇವಿ ಯಾವುದೋ ಒಂದು ರೀತಿಲಾದರೂ ನಮ್ಮನ್ನು ಸಂರಕ್ಷಣೆ ಮಾಡಿದಾಳೆ ಸರ್.
ಹ್ಞೂ ಹ್ಞೂ ಅಂದರೆ ತಾಯಿ ಬಂದು ದೇವಿ ತಂದೆಯವ್ರು ನಿಮ್ಮ ತಂದೆಯವ್ರ ಜೊತೆಯಲ್ಲಿ ಡೈರೆಕ್ಟ್ ಮಾತಾಡ್ತಾ ಇದ್ರು.
ಹೌದು ಸರ್, ಹೌದು ಸರ್, ಮಾತಾಡ್ತಿದ್ರು ಸರ್. ಹೌದು ಹೌದು ಹೌದು, ಮಾತಾಡುವಾಗಲೇ ಸರ್ ಅವರು ತೊಂಬತ್ಮೂರರಲ್ಲಿ ಆತ್ಮನಾತ್ಮ ಸಾಕ್ಷಾತ್ಕಾರ ಅಂತ ಅವರು ಸಾಕ್ಷಾತ್ಕಾರ ಆಯಿತು.
ಹಾಂ. ಹಾಂ.
ಹೇಗೆ ಅಂತಂದರೆ ಮೆಜೆಸ್ಟಿಕ್ಕಿಂದ ಹೂ ತರ್ತಾಯಿದ್ರು ನಮ್ಮ ತಂದೆಯವರು ಮೂವತ್ತ್ಮೂರನೇ ನಂಬರ್ ಬಸ್ಸಲ್ಲಿ.
ಓಕೆ.
ಬರಬೇಕಾದ್ರೆ ಇಳಿದ್ರು, ಇಳಿದಾಗ ಬಿದ್ದರು ಅವರು.
ಹ್ಞೂ
ಬಿದ್ದಾಗ ನಮ್ಮ ತಾಯಿಗೆ ಹೇಳಿದ್ರಂತೆ, ನನ್ನನ್ನು ಯಾರ ಕೈಲೂ ಮುಟ್ಟಿಸ್ಬೇಡ ನೀನು, ಮತ್ತು ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಡ ಅಂತ.
ಹ್ಞೂ ಓಕೆ.
ನಮ್ಮ ತಾಯಿಗೆ ಭಯ ಆಗೋಯ್ತು. ಕೋಮಾ ಸ್ಟೇಜ್ಗೆ ಹೊಟ್ಟೋದ್ರು ಸರ್ ಅವ್ರು ಅವಾಗ ನಮ್ಮ ತಂದೆಯವರು ಎರಡು ದಿನ.
ಹಾಂ ಹಾಂ ಹಾಂ. ಓಕೆ.
ಆವಾಗ ನಮ್ಮ ತಾಯಿ ಆಸ್ ನಮ್ಮಮ್ಮ ಅಪ್ಪಾಜಿಯವ್ರು ಹೇಳ್ದಂಗೆ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಲಿಲ್ಲ, ಮತ್ತು ಮನೇಲೇ ಇರಿಸಿದ್ರು ಸರ್ ಎರಡು ದಿನ.
ಹ್ಞೂ ಹ್ಞೂ ಹ್ಞೂ
ಅವರು ನೀರು ಪ್ರಜ್ಞೆ ಇಲ್ಲ ಅವ್ರಿಗೆ, ಏನು ಪ್ರಜ್ಞೆ ಇರಲಿಲ್ಲ.
ಓಕೆ.
ಆವಾಗ ಏನಾಗಿದೆ ಅಂದರೆ ಹೊರ ಜಗತ್ತಿಗೆ ಅವರು ಒಂಥರ ತೀರ್ಕೊಳ್ಳೋ ಏನೂ ಇಲ್ವಲ್ಲ, ಪ್ರ ಕೋಮಾಗ ಹೋಗ್ಬಿಟ್ಟಿದ್ರಲ್ವ,
ಅಂದರೆ ಕೋಮಾಗೆ ಹೋಗಿದ್ದಾರೆ, ಕೋಮಾ ಸ್ಟೇಜು.
ಅದು ಕೋಮಾ ಅಲ್ಲ, ಆ ಥರ ಹೇಳ್ಬೇಡಿ.
ಕೋಮಾಗ ಹೋಗ್ಬಿಟ್ಟಿದ್ರಲ್ಲ.
ಹಾಂ
Coma is a medical word, ಅದು ತಪ್ಪು.
ಹಾಂ,
ಹಾಂ
He went as soon as he saw Devi ಸಾಕ್ಷಾತ್ಕಾರ, she was one million volt hundred million voltage energy.
ಹಾಂ ಹಾಂ. okay.
ಆ ಎನರ್ಜಿ ನೋಡಿದ್ದೆ
ಹಾಂ ಹಾಂ ಹಾಂ.
ಪ್ರಜ್ಞೆ ತಪ್ತವ್ರಿಗೆ.
ಇವ್ರಿಗೆ ಅದು ತಡ್ಕೊಳಕ್ಕಾಗ್ಲಿಲ್ಲ.
ಹಾಂ,
He went into ಸಮಾಧಿ ಡೈರೆಕ್ಟ್ಲಿ.
ಓಕೆ.
ಸಮಾಧಿಷ್ಟ. ಹಾಂ,
ಹಾಂ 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 ಹಾಂ.
ಆ ಸಮಾಧಿ ಸ್ಟೇಜ್ನಲ್ಲಿ he remain for two days.
ಹ್ಞೂ.
Then afterwards he recovered and came back.
ಅಂದರೆ ಈ ಜ್ಞಾನದಲ್ಲಿ ಇರಲಿಲ್ಲ, ಈ ಪ್ರಾಪಂಚಿಕ ಜ್ಞಾನ ಇರಲಿಲ್ಲ ಅವ್ರಿಗೆ ಅಷ್ಟೆ.
ಇಲ್ಲ, ಹೊರ ಪ್ರಪಂಚದಲ್ಲಿಲ್ಲ. ಅವಾಗ ಏನಾಗಿದೆ, ದೇವಿ ಅವ್ರ ಜೊತೆ ಮಾತಾಡ್ತಾ ಇದ್ದಾಳೆ.
ಹ್ಞೂ ಹ್ಞೂ
ನಮಗೆ ಅವ್ರ ಕಣ್ಗೇನಪ್ಪ ಪ್ರಜ್ಞೆ ಇಲ್ಲದ ಥರ ಕಾಣಿಸ್ತಾ ಇದ್ದಾರೆ ಅಷ್ಟೇ.
ಹ್ಞೂ ಹ್ಞೂ
ಅಂದರೆ ದೇವಿ ಅಪ್ಪಾಜಿಯವ್ರು ಏನು ಪ್ರಶ್ನೆಗಳು ಕೇಳ್ತಾ ಇದ್ದಾರೋ ಅವ್ರಿಗೆ ಉತ್ತರ ಕೊಡ್ತಾ ಇದ್ರು.
ಹ್ಞೂ. ಓಕೆ.
ಅದನ್ನು ಪುಸ್ತಕದ ರೂಪದಲ್ಲಿ ಬರೆದ್ರು ನಮ್ಮ ತಂದೆಯವರು ಎರಡು ದಿನ.
ಆಮೇಲೆ ಜ್ಞಾನ ಬಂದ ಮೇಲೆ ಅದನ್ನೆಲ್ಲ ಬರೆದಿದ್ದಾರೆ.
ಹೌದು, ಎರಡು ದಿನ ಕಳೆದು ಆಮೇಲೆ ನಿಧಾನವಾಗಿ ಎಚ್ಚರಿಕೆ ಮಾಡ್ಕೊಂಡ್ರು ನಮ್ಮ ಅಪ್ಪಾಜಿಯವರು.
ಹಾಂ. ಓಕೆ. ಹಾಂ ಹಾಂ.
ಆವಾಗ ಏನಾಯ್ತಪ್ಪ ಅಂತಂದರೆ, ನನಗೆ ನೀವೇನು ಮಾಡಿದ್ರು ನನಗೆ ಗೊತ್ತಿಲ್ಲ, ನನಗೆ ಆ ದೇವಿ ಜೊತೆ ನಾನು ಮಾತಾಡ್ತಾ ಇದ್ದೆ, ಅಷ್ಟು ಬಿಟ್ಟರೆ ನೀವೇನು ಹೊರಗೆ ಜಗತ್ತಿನ ನನಗೇನು ಗೊತ್ತಿಲ್ಲಪ್ಪ ಅಂತ ನಮ್ಮ ತಾಯಿಯವ್ರಿಗೆ ಹೇಳಿದ್ರು.
ಹ್ಞೂ. ಓಕೆ.
ನಾವೆಲ್ಲ ಚಿಕ್ಕ ಮಕ್ಕಳಲ್ವ ಸರ್, ನಮಗೆ ಯಾವುದು ಗೊತ್ತಿಲ್ಲ ಅವಾಗ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವರು ಅದು ಪುಸ್ತಕನ ಬರೆಯೋಕ್ಕೆ ಶುರು ಮಾಡಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ.
ಪುಸ್ತಕ ಬರೆದ್ರು. ಆಮೇಲೆ ಅವರು ಇದೆ ಸರ್ ಆತ್ಮಾನಾತ್ಮ ಸಾಕ್ಷಾತ್ಕಾರ ಅಂತ ಇದೆ ಇದೆ ಸರ್.
ಸೊ ಆ ಪುಸ್ತಕ ಏನಾಯಿತು ಮೇಡಮ್ ಕೊನೆಗೆ? ಇದೆ. ಸೊ ಅದನ್ನು ನಮ್ಮ ವೀಕ್ಷಕರಿಗೆ ತೋರಿಸೋ ಪ್ರಯತ್ನ, ತೊಗೊಂಬನ್ನಿ ತೊಗೊಂಬನ್ನಿ ಅದನ್ನು ತೋರಿಸೋ ಪ್ರಯತ್ನ. ಆಮೇಲೆ ಮೇಡಮ್ ಈಗ ಹಾಂ.
ಅದಕ್ಕೂ ಮುಂಚೆ ಸರ್ ಎರಡು ವರ್ಷ ಅವ್ರು ಊಟ ಬಿಟ್ಬಿಟ್ಟಿದ್ರು.
ಓಕೆ.
ಒಂದು ಲೋಟ ನೀರು ಕುಡಿತಿದ್ರು ಸರ್ ಅಷ್ಟೆ.
ಎರಡು ವರ್ಷ ಇದು ಮಿರಾಕಲ್ಲು.
ಹೌದು ಸರ್, ಇದನ್ನ ನಂಬಕ್ಕಾಗಲ್ಲ, ಆದರೂ ನಂಬಲೇಬೇಕು.
ಹಾಂ. ಡೈಲಿ ಒಂದು ಲೋಟ ನೀರು ಅಷ್ಟೇ.
ಹೌದು ಸರ್, ನೀರು ಅಷ್ಟೆ. ಇನ್ನೊಬ್ಬರು ಶಿವಮ್ಮ ಅಂತ ಒಬ್ಬರಿದ್ರು, ಒಬ್ಬರು ಬಂಗ್ಲೆ ನಿಲ್ಲಿದ್ರು.
ಹ್ಞೂ ಹ್ಞೂ
ಆಯಮ್ಮ ಬಂದು ನಮ್ಮ ಅಪ್ಪಾಜಿಯವ್ರಿಗೆ ದೇವಿ ಥರನೇ ಬಂದು ಒಂದು ಅವರು ಒಂದು ಬಂಗ್ಲೆಲಿದ್ದರು.
ಹ್ಞೂ ಹ್ಞೂ.
ಹಾಲು ತೊಗೊಂಡು ಹೋಗಕ್ಕೆ ಬರೋದು. ಅವಾಗೆಲ್ಲ ಒಂಥರ ಬಾಟ್ಲಲ್ಲಿ ಬರೋದು ಹಾಲು, ಬಾಟ್ಲಲ್ಲಿ ಬರ್ತಿದ್ರು.
ಹಾಲು. ಹಾಂ ಹಾಂ ಹಾಂ, ಹೌದು. ಹ್ಞೂ
ಅದು ಒಂದು ಕಪ್ಪು ಬೆ ಲೋಟ ಹಾಲು ಬಿಟ್ಕೊಂಡು ಅದಕ್ಕೆ ನೀರು ಮಿಕ್ಸ್ ಮಾಡಿಬಿಟ್ಟು ಆಯಮ್ಮ ಓನರ್ ಕೊಡೋರು.
ಹ್ಞೂ ಹ್ಞೂ. Okay okay. <laughs>
ಸ್ವಾಮಿ ಶಿವಪ್ಪನವರೇ, ನೀವು ಹಾಲು ತಗೊಳ್ಳೇಬೇಕು, ಪ್ರತಿದಿನ ಒಂದು ಲೋಟ ನೀರು ಕುಟ್ಕೊಂಡು ನೀವು ಜೀವನ ಮಾಡೋಕ್ಕಾಗಲ್ಲ.
ಹಾಂ.
ಇಲ್ಲ ಶ್ ನನಗೆ ಬೇಡ ಅಮ್ಮ ಅಂದರು. ಇಲ್ಲ, ನೀವು ತಗೊಳ್ಳೇಬೇಕು, ನಾನು ದೇವಿ ಅಂತಲೇ ಇಟ್ಕೊ ತಿಳ್ಕೊಳ್ಳಿ ನೀವು, ನಾನು ಕೊಟ್ಟಿದ್ದ ಹಾಲು ನೀವು ಕುಡಿಬೇಕು.
ಹ್ಞೂ
ಸರಿ, ಆಯಮ್ಮ ಹೇಳಿದ್ರು ನಮ್ಮ ಅಪ್ಪಾಜಿಯವರು ಒಂದು ಲೋಟ ಹಾಲು ಕುಡಿಯೋರು ಅಷ್ಟೆ.
ಹ್ಞೂ
ಎರಡು ವರ್ಷ ಎರಡು ವರ್ಷ ಹಾಲು ಕುಡಿದು ಎರಡು ವರ್ಷ ಇದ್ದು ಆಮೇಲೆ ಈ ದೇವಿ ಸಾಕ್ಷಾತ್ಕಾರ ಆದಮೇಲೆ ನನ್ನ ತಂಗಿ ಹುಟ್ಟಿತ್ತು.
ಹ್ಞೂ ಹ್ಞೂ. ಓಕೆ. ಹ್ಞೂ. ಓ ಓಕೆ. ಅಂದರೆ ಇದು ಎರಡು ವರ್ಷ ಅವ್ರು ಬಂದು ಯಾವ ಥರ ಅವ್ರ ಜೀವನ ಅಂದರೆ ಇವಾಗ ಓಡಾಡೋರಾ ಇಲ್ಲ ಒಂದೇ ಕಡೆ ಕುತ್ಕೊಂಬಿಡೋರಾ?
ಹೌದು ಸರ್, ಓಡಾಡೋರು ಸರ್. ಹೌದು ಸರ್, ನಮ್ಮ ತಾಯಿ ಅಂದರೆ ಹೂ ಕೊಟ್ಟವರು, ಮಲ್ಲೇಶ್ವರ ಹದಿಮೂರನೇ ಕ್ರಾಸ್ ಎಂಟನೇ ಮೇನ್ ರೋಡಲ್ಲಿ
ಹಾಂ ಹ್ಞೂ
ಅವರು ಸಿಟಿ ಮಾರ್ಕೆಟ್ನಿಂದ ಹೂ ತಗೊಂಡು ಬಂದು ತಗೊಂಡು
ಹೂ ಕೊಟ್ಟು ಸಿಟಿ ಮಾರ್ಕೆಟಿಗೆ ಹೂ ತರೋದು
ಹಾಂ ಸರ್.
ಬಂದ್ಬಿಟ್ಟು ಕಾಡುಮಲ್ಲೇಶ್ವರ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಮುಂದ್ಗಡೆ ಕೂತ್ಕೊಂಡು ಕಟ್ಬಿಟ್ಟು ಹೂ ಮಾರೋರು ಅವರು.
ಹಾಂ ಹೌದು. ಹ್ಞೂ
ಮಾರೋರು.
ಹ್ಞೂ ಹ್ಞೂ
ಆ ಬಂದಿದ್ದ ದುಡ್ಡಿನಿಂದ ಅವ್ರು ಸಂಸಾರ ಮಾಡ್ತಾ ಇದ್ರು.
ಜೀವನ.
ಹ್ಞೂ ಅಲ್ಲ ಎರಡು
He was a flower
ಹೌದು
ಸರ್ ಎರಡು ವರ್ಷ, ಯಾಕಂದರೆ ಈಗ ಫಿಸಿಕಲಿ
vendor.
ಹೌದು ಸರ್.
ನಾವು ಒಂದು ತಿಂಗಳು ಊಟ ಮಾಡಿಲ್ಲ ಅಂದರೆ ಬಾಡಿ ಏನಾಗುತ್ತೆ, ಕಂಪ್ಲೀಟ್ ನಿಶಕ್ತಿ ಆಗಿಬಿಡ್ತೀವಿ.
ಹ್ಞೂ ಹೌದು ಸರ್, ಯೋಗಿಗಳಲ್ವಾ ಸರ್ ಅವರು.
ನಮ್ಮ ಕೈಯಲ್ಲಿ ಕೆಲಸ ಮಾಡೋಕ್ಕೆ ಆಗಲ್ಲ, ಎದ್ದು ಓಡಾಡೋಕ್ಕೂ
ಹೌದು
ಅಲ್ಲ, he has surpassed he has surpassed all those
ಕಷ್ಟ, ಮಾತಾಡೋಕ್ಕೂ ಕಷ್ಟ ಆಗಿಬಿಡುತ್ತೆ.
ಹೌದು ಸರ್,
ಹಾಂ, ಅಂದರೆ ಅವರು ಪ್ರಕೃತಿನಲ್ಲಿರೋ ಎನರ್ಜಿನ
ಹೌದು ಸರ್, ಇದ್ರು ಇದ್ರು
ಹೌದು.
ತಗೊಂಡು, ಈಗ ಹೆಂಗೆ ಗಿಡ ಮರಗಳು
ನಾವು ನೋಡಿದ್ದೀವಲ್ಲ. ಹೌದು sir.
He lived on air and water,
ನೇಚರಿಂದ
ಹ್ಞೂ
that's all.
ಹಾಂ ಆ ರೀತಿ.
ಹೌದು. ಆ ಯಮ್ಮ ಮಾತ್ರ ಒಂದು ಲೋಟ ಹಾಲು ಕೊಡೋಕೆ ಶುರು ಮಾಡಿದ್ರಲ್ವ, ಹಾಲು ಕುಡಿಯೋರು.
ಹ್ಞೂ
ಮಧ್ಯಾಹ್ನ ಟೈಮು ಒಂದು ಲೋಟ ಹಾಲು ಕುಡಿಯೋರು, ಅಷ್ಟು ಬಿಟ್ಟರೆ ಏನೂ ಕುಡಿತಿರ್ಲಿಲ್ಲ ಸರ್.
ಹ್ಞೂ ಹ್ಞೂ ಸೂಪರ್.
ಹ್ಞೂ
ಅಂದರೆ ಎರಡು ವರ್ಷ ಅವ್ರು ಬಂದು ರೆಗ್ಯುಲರ್ ಏನು ಆಕ್ಟಿವಿಟೀಸ್ ಇತ್ತು ಅದನ್ನೇ ಕಂಟಿನ್ಯೂ ಮಾಡಿದ್ರು.
ಮಾಮೂಲಿ ಇದ್ರು ಸರ್. ಅಂದರೆ ಮಾರ್ಕೆಟ್ಗೆ ಹೋಗ್ತಿರ್ಲಿಲ್ಲ. ನಮ್ಮ ತಾಯಿ ಮಾರ್ಕೆಟ್ಗೆ ಹೋಗಿ, ಸಿಟಿ ಮಾರ್ಕೆಟ್ಗೆ ಹೋಗಿ ಹೂವು ತೊಗೊಂಬಂದು ಅದನ್ನು ವ್ಯಾಪಾರ ಮಾಡ್ತಿದ್ರು ನಮ್ಮ ತಾಯಿ.
ಹಾಂ, ಸೂಪರ್. ಮತ್ತು ಇನ್ನೊಂದು ಮೇಡಮ್ ಮೇಜರ್ ಈಗ ನಮಗೆ ಒಂದು ವಿಚಾರ ಇನ್ನೊಂದೇನೆಂದರೆ, ಈಗ ಗುರುಗಳಿದ್ದಾಗ ಇಲ್ಲಿ ನೀವು ಹೇಳಿದ್ರಿ ಫಾರಿನಿಂದ ಎಲ್ಲ ಬಂದಿದ್ರು ಅಂತೆಲ್ಲ.
ಹಾಂ ಹೌದು ಸರ್, ಹೌದು
ಈಗ ಯಾರಾದರೂ ತೊಂದರೆಯಿಂದ ಬಂದವರು ಏನೋ ಸಮಸ್ಯೆಯಿಂದ ಬಂದಿರ್ತಾರೆ, ಅವ್ರಿಗೇನಾದರೂ ಬಗೆಹರಿಸೋದು ಇಲ್ಲ ಅವ್ರ ಸಮಸ್ಯೆನ ಕ್ಲಿಯರ್ ಮಾಡೋದು, ಏನಾದರೂ ಪವಾಡಗಳು ನಿಮ್ಮ ಕಣ್ಮುಂದೆ ಏನಾದರೂ ಮಾಡಿದ್ರು, ಯಾವ ಥರ ಮಾಡಿದ್ದಾರೆ?
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್. ಸರ್, ಈ ಜಾಗಕ್ಕೆ ಬಂದಾಗ ಯಾರೋ ಒಬ್ಬ ಕೊಲೆ ಮಾಡಿಬಿಟ್ಟು ಬಂದ್ಬಿಟ್ಟಿದ್ದ.
ಒಬ್ಬ ಕೊಲೆ ಮಾಡಿ ಇಲ್ಲಿ ಬಂದಿದ್ರು.
ನಮ್ಮ ಹೌದು ಸರ್, ನಮ್ಮದು ಚಿಕ್ಕದು ದೇವ್ರ ಮನೆ ಇತ್ತಲ್ಲಿ.
ಓಕೆ.
ಇವಾಗ kaali ದೇವಸ್ಥಾನ ಕಟ್ತಾ ಇದ್ದೀವಲ್ಲ, ಅಲ್ಲಿ ನಮ್ಮ ತಂದೆಯವ್ರು ಕೂತಿದ್ರು.
ಹಾಂ ಹಾಂ ಓಕೆ. ಹ್ಞೂ
ಪೂಜೆ ಮಾಡ್ಕೊಂಡು ಬಂದು ಸುಮಾರು ಹತ್ತುವರೆ ಟೈಮಲ್ಲಿ ಕೂತಿದ್ರು. ನಾನಿದ್ದೆ ಚಿಕ್ಕೋಳು ಅವಾಗ ನಾನು, ನಮ್ಮ ತಂದೆಯವ್ರು ಹೋದಾಗ.
ಹ್ಞೂ ಹ್ಞೂ ಹ್ಞೂ
ಆವಾಗ ಆಯಪ್ಪ ಕೊಲೆ ಮಾಡಿ ಬಂದಿದ್ದ.
ಹ್ಞೂ
ನಮ್ಮ ತಂದೆಯವ್ರು ಈಚೆ ಕೂತಿದ್ರು ದೇವಸ್ ದೇವ್ರ ಮನೆ ಬಾಗಿಲಲ್ಲೇ.
ಹ್ಞೂ ಹ್ಞೂ
ಬಂದ ತಕ್ಷಣ ನಮಸ್ಕಾರ ಬುದ್ಧಿ ಅಂತಂದ್ರು.
ಹ್ಞೂ
ನಮಸ್ಕಾರಪ್ಪ, ದೂರದಲ್ಲಿ ನಿಂತ್ಕೊಂಡು ನಮಸ್ಕಾರಪ್ಪ ಅಂತಂದ್ರು.
ಹ್ಞೂ ಹ್ಞೂ
ಏನು ಮಾಡಿ ಬಂದಿದ್ಯಾ ಪುಟ್ಟ ನೀನು ಅಂತಂದರು.
ಹಾಂ
ಏನೂ ಇಲ್ಲ ಸ್ವಾಮಿ, ನಾನು ನಿಮ್ಮ ನೋಡಬೇಕು ಅನಿಸ್ತು ಬಂದ್ಬಿಟ್ಟೆ.
ಓಕೆ.
ಇಲ್ಲಪ್ಪ, ನೀನೇನೋ ಮಾಡಿ ಬಂದಿದ್ಯಾ, ಸುಳ್ಳು ಹೇಳ್ಬೇಡ ಈ ಜಾಗದಲ್ಲಿ. ಇಲ್ಲ ಸ್ವಾಮಿ, ನಾನು ಏನೂ ಮಾಡಿಲ್ಲ. ಸುಳ್ಳು, ನೀನು ಕೊಲೆ ಮಾಡಿ ಬಂದಿದ್ಯಾ, ನಿಜ ಹೇಳು ಅಂತಂದ್ರು.
ಹ್ಞೂ ಹ್ಞೂ
ಸರ್ ಹೌದು, ನಾನು ಮಾಡಿದ್ದೀನಿ. ಸರಿ, ಅರಕ್ಷಣ ನಿಲ್ಲಬೇಡ ಇಲ್ಲಿ, ಕಾಫಿ ಕುಡಿತೀಯ ಅಥವಾ ಊಟ ಮಾಡ್ತೀಯ ಮಾಡ್ಬಿಟ್ಟು ಹೊರ್ಟೋಗಪ್ಪ ಇಲ್ಲಿಂದ್ರು.
ಓಕೆ. ಹಾಂ
ಎಲ್ಲಾದರೂ ಹೋಗು ನೀನು, ಈ ಜಾಗದಲ್ಲಿ ಇರಬೇಡ, ಇದು ಒಳ್ಳೆ ಜಾಗದಲ್ಲಿ ಇಂಥ ಜಾಗಕ್ಕೆ ಅವಕಾಶ ಇಲ್ಲಪ್ಪ, ಭಗವಂತನಲ್ಲಿ ಶರಣಾದವ್ರಿಗೆ ಮಾತ್ರ ಇಲ್ಲ ಅವಕಾಶ, ನಿನ್ನಂಥವ್ರಿಗೆ ಇಲ್ಲಿ ಜಾಗ ಇಲ್ಲ ಅಂದ್ರೆ.
ಓಕೆ. ಹ್ಞೂ
ಸರ್ ಅವಾಗ ಕಾಫಿ ನನ್ನ ಕೈಲಿಂದನೇ ಕಾಫಿ ಕೊಡಿಸಿದ್ರು ನಮ್ಮ ತಂದೆ.
ಹ್ಞೂ ಹ್ಞೂ
ಕುಡ್ಬಿಟ್ಟು ಹೊರಟೋದ ಸರ್. ಯಾರು ಏನು ಅಂತ ಗೊತ್ತಿಲ್ಲ ನಮಗೆ,
ಓಕೆ. ಸೊ ಅಂದರೆ ತೊಂದರೆಗಳಲ್ಲಿರೋರ್ಗೆ ಏನಾದರೂ ಇವರು ಪರಿಹಾರ ಕೊಟ್ಟಿದ್ದು ಈ ಈ ಥರ ಏನಾದರೂ?
ಅಪರಿಚಿತ ವ್ಯಕ್ತಿ ಸರ್. ಹೌದು ಸರ್, ಏನಾದರೂ ಒಂದು ನಮಗೆ ಈ ಥರ ಆಗಿದೆ ಸರ್, ಮಕ್ಕಳಿಲ್ಲ ನಮಗೆ, ಏನು ಮಾಡೋದು ಸ್ವಾಮಿ ಅಂತಂದರೆ, ನೀವು ಯಾವ ಭಗವಂತ ನಂಬ್ಕೊಂಡಿದ್ದೀರಾ ಆ ಇಪ್ಪತ್ನಾಲ್ಕು ಗಂಟೆ ಭಗವಂತನ ಸ್ಮರಣೆ ಮಾಡಿ, ನೀವೇನು ಫಲಾಪೇಕ್ಷೆ ಇಲ್ದಲೆ ನೀವು ಮಾಡಿ, ಆವಾಗ ಆ ಪರಮಾತ್ಮ ನಿಮಗೆ ನೀವೇನು ಅಂದ್ಕೊಂಡಿದ್ದೀರೋ ಅದನ್ನು ಖಂಡಿತವಾಗೂ ನಿಮ್ಗೆ ಮಾಡೇ ಮಾಡ್ತಾನೆ ಅಂತ ಅನ್ನೋರು ಸರ್ ಅವರು.
ಹಾಂ. ಹ್ಞೂ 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 ಸೊ ಹಾಂ ಹಾಂ
ಎಲ್ಲ ಶಿವನಿಚ್ಛೆ, ಶಿವನ ಪ್ರೇರಣೆ, ಶಿವನ ಸಂಕಲ್ಪ ಇದೇ ಸರ್ ಅವರು ಉಪಯೋಗಿಸ್ತಿದ್ದು.
ಹ್ಞೂ ಎಲ್ಲರಿಗೂ
ವಿಭೂತಿ ಕೊಡೋರು ಎಲ್ಲರಿಗೂ ಅಲ್ಲ ಸರ್, ಯಾರು ಅವರು ಇಚ್ಛೆ ಪಟ್ಟು ಏನೋ ನಮ್ಗೆ ತೊಂದರೆ ಆಗಿದೆ, ಒಂದು ಜ್ವರ ಬಂದಿದೆ ಅಥವಾ ಒಂದು ಏನೋ ಒಂದು ಕಾಯಿಲೆ ಅಂದಾಗ ಅವರು ದೇವಿನ ಪೂಜೆ ಮಾಡಿ ಹಣೆಗೆ ವಿಭೂತಿ ಕೊಟ್ಟು ಮತ್ತು ಪೇಪರಲ್ಲಿ ಕೊಟ್ಟು ಕಳ್ಸೋರು, ಈ ವಿಭೂತಿ ಹಚ್ಚಿ ಎಲ್ಲ ಒಳ್ಳೆಯದಾಗತ್ತೆ.
ಯಾರಿಗ? ಹ್ಞೂ ಹಾಂ ಹಾಂ ಅದನ್ನು ಮಂತ್ರ ಏನಾದರೂ ಜಪ ಇದು ಮಾಡಿ ಕೊಡೋರಾ?
ಹೌದು ಸರ್. ಹ್ಞೂ ಹೌದು, ಕೊಡ್ತಿದ್ರು ಸರ್.
ಅದಕ್ಕೊಂದು ಶಕ್ತಿ ತುಂಬಿ ಕೊಡ್ತಾಯಿದ್ರು, ಸುಮ್ಮನೆ ಕೊಡ್ತಾ ಇರಲಿಲ್ಲ.
ಇಲ್ಲ ಇಲ್ಲ ಸರ್, ಅವ್ರು ಇಟ್ಟಿರೋ ವಿಭೂತಿ ಈಗಲೂ ಇದೆ, ಇಟ್ಟಿದ್ದೀನಿ ಸರ್ ಹಾಗೆ.
ಹ್ಞೂ ಓಕೆ. ಈಗಲೂ ಕೊಡ್ತೀರಾ ನೀವು ಎಲ್ಲರಿಗೂ?
ಇಲ್ಲ ಸರ್, ಅದು ಯಾಕೆ ಅಂತಂದರೆ ಅವರು ತಂದೆಯವ್ರು ಇಟ್ಟಿರೋದಲ್ಲ, ಇದೊಂದು ಪವರ್ ಇದೆ ಅದರಲ್ಲಿ ಅಂದ್ಬಿಟ್ಟು ಅದು ಹಾಗೆ ಉಳ್ಕೊಳ್ಳಿ ಅಂತ ರಕ್ಷಣೆ ಇಟ್ಟಿದ್ದೀನಿ ಸರ್.
ಹಾಂ, ಓಕೆ. ರಕ್ಷಣೆ ಮಾಡಿದ್ದಾರೆ.
ಅಲ್ಲ, ಅದನ್ನು ನೀವೇನು ಮಾಡಬೇಕು, ಇನ್ಮೇಲೆ
ಓಕೆ ಓಕೆ.
ಹ್ಞೂ
ಬೇರೆ ಹೊಸ ವಿಭೂತಿ ತಗೊಂಡು ಅದು ಸಪ್ರೇಟಾಗಿ ಇದನ್ನು ಸ್ವಲ್ಪ ಅದನ್ನೆಲ್ಲ ಹಾಕಿ ಹೊರವ್ರೆ ಕೊಡಬೇಕು.
ಅದು ಇಟ್ಟಿದ್ದೀನಿ ಜೊತೆ. ಹಾಂ, ಮಿಕ್ಸ್. ಹ್ಞೂ ಹೌದು. ಹ್ಞೂ ಹೌದು ಸರ್.
ಅದು ಆವಾಗಲೇ ಅದು ಒಳ್ಳೇದಾಗ್ತದೆ ಎಲ್ಲರಿಗೂ.
ಹಾಂ ಹೌದು ಸರ್.
ಅದನ್ನ ಹಂಗೆ ಇಟ್ಟರೆ ಏನು ಪ್ರಯೋಜನ ಹೇಳಿ?
ಹ್ಞೂ
ಹ್ಞೂ. ಆಮೇಲೆ ಮೇಡಮ್, ಈಗ ಈಗ ಶಿವಂದು ವಿಗ್ರಹ ಬಂದಿದೆ, ನಿಮ್ಮ ಕೈಯಲ್ಲಿರೋದು ಬಂದು ತಂದೆಯವರು ಒಂದು ಆ ದೇವಿನ ಹೋಲ್ಸ್ಕೊಂಡಿದ್ದಿದ್ದು, ಅವ್ರ ಜೊತೆ ಮಾತಾಡ್ತಾ ಇದ್ರು, ಆ ದೇವಿ ಜೊತೆ ಕಮ್ಯುನಿಕೇಷನ್ ಇತ್ತು ಅಂತ ಹೇಳಿದ್ರಿ.
ಹೌದು ಸರ್. ಹೌದು ಸರ್. ಹೌದು ಸರ್.
ಅದು ತುಂಬ ಕಷ್ಟ, ಯಾಕಂದರೆ ಆ ದೇವಿನ ಹೋಲ್ಸ್ಕೊಳ್ಳೋದು ಸಾಧಾರಣ ವಿಚಾರ ಅಲ್ಲ.
ಹ್ಞೂ ಸರ್.
ತುಂಬ ಅವರ ಶ ಅವ್ರದ್ದೊಂದು ಅಲ್ಲಿ ಎಫರ್ಟ್ ಕಾಣುತ್ತೆ, ಅವ್ರ ಸಾಧನೆ ಕಾಣುತ್ತೆ.
ಹೌದು ಸರ್. ಹೌದು
ಸೊ ಆ ದೇವಿ ಈಗ ಪ್ರೆಸೆಂಟ್ ಯಾರಿಗಾದರೂ ಕಾಣಿಸೋದು ಇಲ್ಲ ಏನಾದರೂ ಆ ದೇವಿ ನಿಮ್ಮ ತಂದೆಯವ್ರ ಜೊತೆಲಿ ಇದ್ದಿದ್ದ ದೇವಿ ಈಗ ನಿಮ್ಮಲ್ಲಿ ಯಾರಿಗಾದರೂ ಇದೆಯಾ?
ಸರ್. ನನಗೆ ನಾನು ಪೂಜೆ ಮಾಡ್ತಾಯಿದ್ದೀನಿ, ಆದರೆ ನನಗೆ ಆ ಥರ ಯಾವ ಅನುಭವಗಳು ಆಗ್ತಾಯಿಲ್ಲ. ಈಗ ಏನಾಯಿತು ಅಂತಂದರೆ, ಮೊನ್ನೆ ಈಗ ಮೂರು ನಾಲ್ಕು ವರ್ಷದ ಹಿಂದೆ ಕೆಲವ್ರು ಹೇಳೋರು ಇಲ್ಲಿ, ಸರೋಜಮ್ಮರೇ ನೀವಿರುವಾಗ ಮೂವತ್ತು ವರ್ಷದಿಂದ ಪೂಜೆ ಮಾಡ್ತಾಯಿದ್ದೀನಿ, ಸೊ ಅಮ್ಮ ನೀವು ಪೂಜೆ ಮಾಡ್ತಾಯಿದ್ದೀರಾ, ನೀವು ಹೋದ್ಮೇಲೆ ಯಾರು ಮಾಡ್ತಾರೆ?
ಹ್ಞೂ
ಹಳ್ಳಿಗಳ ಜನ ಇದೇನು ಅಂತಂದರೆ ಚೌಡಿ, ಅಯ್ಯೋ ಸ್ವಾಮಿಯವ್ರು ಏನೋ ಒಂದು ಚೌಡಿ ಪೂಜ್ಕೊಂಡಿದ್ರಪ್ಪ, ಅದು ಯಾ ತುಂಬ ಪವರ್ ಜಾಸ್ತಿ, ನಾವಲ್ಲೆಲ್ಲ ಹೋದ್ರೆ ತುಂಬ ಇದು, ಅದಕ್ಕೆ ನೀವು ಇರೋವರೆಗೂ ಮಾಡ್ತೀರಾ, ಆಮೇಲೆ ನೀವೇನು ಮಾಡ್ತೀರಾ?
ಹ್ಞೂ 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 ಹ್ಞೂ
ಒಂದು ಕೆಲಸ ಮಾಡಿ ಸರೋಜಮ್ಮರೇ, ನಮ್ಮ ತಾಯಿ ಇರುವಾಗಲೂ ಹಾಗೆ ಹೇಳೋರು, ಇದು ನೀರು ತೊಗೊಂಡೋಗಿ ಬಿಟ್ಬಿಡಿ ಬಿಟ್ಬಿಡಿ ಅನ್ನೋರು.
ಹ್ಞೂ ಓಕೆ.
ನಾನೇನು ಅಂದ್ಕೊಂಡು, ಈಗ ನಮ್ಮ ತಂದೆಯವ್ರು ಮಾಡಿರೋ ಪೂಜೆ ಇದೆಲ್ಲ ನಾವು ಆಗ ಬಿಡೋಕ್ಕಾಗಲ್ಲ, ಏನು ಮಾಡೋದು, ಇದನ್ನು ಬಿಡೋಕ್ಕಾಗಲ್ಲ, ನಾವು ಮಾಡ್ಕೊಂಬಂದ್ಬಿಟ್ಟಿದ್ದೀವಿ ನಲ್ವತ್ತು ವರ್ಷದಿಂದ ಅಂತ ಮನಸ್ಸಲ್ಲಿ ಅನ್ಕೋತಾ ಇದೆ.
ಹ್ಞೂ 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 ಹ್ಞೂ
ಆಮೇಲೆ ಆ ಪೂಜಾ ರೂಮು ಸ್ವಲ್ಪ ತಲೆಗೂ ಇದಾಗ್ತು ಸರ್,
ಓಕೆ.
ಹೈಟೆಲ್ಲ ತುಂಬ ಕಮ್ಮಿ ಇತ್ತು ನಮ್ಮ ತಂದೆಯವ್ರು ಮಾಡಿದ್ದು.
ಹಾಂ.
ಆವಾಗ ನಾನೇನು ಮಾಡಿದೆ, ಇದು ಪೂಜಾ ರೂಮ್ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ದೇವಿಗೆ ಅಲ್ಲಿಟ್ಟು ಪೂಜೆ ಮಾಡೋಣ, ಇಲ್ಲಾಂದ್ರೆ ಏನಾದರೂ ಒಂದು ಆಗತ್ತೆ ಅಂತ ಅಂದ್ಕೊಂಡಿದ್ದೆ.
ಹ್ಞೂ
ಆಮೇಲೆ ನಾನೇನು ಮಾಡಿದೆ, ಇದು ಪೂಜೆ ಮಾಡೋದ ಅಥವಾ ನೀರಿಗೆ ಬೀಳೋದ ಅಂತ ಒಂದು ಸಮಸ್ಯೆ ಇತ್ತು ಮನಸ್ಸಲ್ಲಿ.
ಹ್ಞೂ
ಹಾಗೆ ಇಟ್ಕೊಂಡು ನಮ್ಮ ಅಮ್ಮನ ಕೇಳಿದೆ, ಏನು ಮಾಡಬೇಡ ಸರೋಜ, ನೀನು ಎಷ್ಟು ದಿನ ಆಗುತ್ತೆ ನೀನು ಹಾಗೆ ಪೂಜೆ ಮಾಡು, ನೋಡೋಣ ಆ ದೇವಿ ಸಂಕಲ್ಪ ಯಾವ ಥರ ಇರುತ್ತೋ ಆ ಥರ ಆಗತ್ತೆ ಅಂತ.
ಹ್ಞೂ ಹ್ಞೂ
ಆಮೇಲೆ ಏನಾಯಿತು ಅಂತಂದ್ರೆ ಅಲ್ಲಿ ಪೂಜೆ ಪೂಜಾ ರೂಮ್ ಸ್ವಲ್ಪ ಕಟ್ಟಡ ಮಾಡಿಸೋಣ ಅಂತ ಅಂದ್ಕೊಂಡೆ.
ಹ್ಞೂ ಸೊ ವೀಕ್ಷಕರೇ, ಇಲ್ಲೊಂದು ವಿಚಾರ ನಾನು ಇನ್ನೂ ತುಂಬ ಮಾತಾಡೋದೈತೆ ಅಮ್ಮವ್ರ ಜೊತೆಯಲ್ಲಿ. ಮೇಡಮ್, ಈಗ ಡೈರೆಕ್ಟ್ ನೀವೀಗ ದೇವಿದು ಆರಾಧನೆ ಮಾಡಿದ್ದೀರಾ, ಬಟ್ ಆ ದೇವಿನ ನೀವು ಇನ್ನೂ ಕಾಪಾಡ್ಕೊತ ಮುಂದೆ ಹೋಗ್ತಾ ಇದ್ದೀರಾ.
ಮಾಡ್ತಾಯಿದ್ದೀನಿ ಸರ್. ಹೌದು ಸರ್. ಹೌದು.
ಬಟ್ ಯಾರಿಗಾದರೂ ನಿಮ್ಮಲ್ಲಿ ಕಾಣಿಸ್ಕೊಂಡಿರೋದು ನಿಮ್ಮ ಅನುಭವಕ್ಕೆ ಬಂದಿದೆ ಅನ್ನೋ ಥರ ನೀವು ಇಷ್ಟೊತ್ತು ಮಾತಾಡ್ತಾ ಇದ್ರಿ.
ಹೌದು ಸರ್.
ನಿಮ್ಮ ತಾಯಿಯವರು ಕೂಡ ಯಾಕಂದರೆ ತಂದೆಯವರಿದ್ದಾಗ ಅದನ್ನ ನೋಡಿದರು, ಆ ಎನರ್ಜಿದು ವಿಚಾರ ಗೊತ್ತಿತ್ತು.
ಪೂಜೆ ಮಾಡ್ತಿದ್ರು. ಹೌದು.
ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಮುಂದೆ ನೆಕ್ಸ್ಟ್ ಮಾತಾಡೋಣ.
ಹ್ಞೂ ಸರಿ ಸರ್.
ಈಗ ಲಿಂಗಕ್ಕೆ ಸಂಬಂಧಪಟ್ಟಂಗೂ ಕೂಡ ನಾವು ಈ ದೇವಸ್ಥಾನ ಮುಂದೆ ನಿಂತ್ಕೊಂಡಾಗ ಇದು ಬಂದು ತಂದೆಯವ್ರ ಕಾಲದಲ್ಲಿ ಆಗಿದ್ದ, ಆಮೇಲೆ ನೀವು ಮಾಡಿದ್ದ?
ಇಲ್ಲ ಸರ್, ತಂದೆಯವ್ರ ಕಾಲದಲ್ಲೆಲ್ಲ ಮಾಡಿದ್ದು. ಇದು ತೊಂಬತ್ಮೂರಲ್ಲಿ ಮಾಡಿದ್ದು ಸರ್ ಶಿವನ ದೇವಸ್ಥಾನ.
ಹ್ಞೂ ಹ್ಞೂ
ಅದೇ ಹೇಳಿದ್ನಲ್ಲ, ನಮ್ಮ ತಂದೆಯವರ ಸ್ನೇಹಿತರು ಅವರು ತಂದೆಯವ್ರಿಗೋಸ್ಕರ ಹರಕೆ ಮಾಡ್ಕೊಂಡು ಮಾಡಿರೋದು ಸರ್.
ಸೂಪರ್. ಸೊ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ವೀಕ್ಷಕರೇ, ಇನ್ನೊಂದಷ್ಟು ಸಸ್ಪೆನ್ಸ್ ವಿಚಾರಗಳಿದ್ದಾವೆ. ಮೇಯ್ನ್ ನಾನು ಈಗ ವೆಂಕಟ swamy venkatappa ಅವ್ರನ್ನ ಅವ್ರದ್ದೊಂದು ಸಮಾಧಿ ಅಂತ ನಾವು ಕರಿಬೋದು, ಅದು ಜೀವ ಸಮಾಧಿ, ಇಚ್ಛಾ ಮರಣ ಹೊಂದಿರೋದು. ಆ ಜಾಗದಲ್ಲಿ ಹೋಗೋಣ, ಅಲ್ಲೊಂದಷ್ಟು ವಿಚಾರಗಳು ಬೇರೆ ಇದೆ. ಸೊ ನೆಕ್ಸ್ಟ್ ಎಪಿಸೋಡಿಂದ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ ವೀಕ್ಷಕರೇ. ನಮಸ್ಕಾರ.